ಇವರು ನಮ್ಮ ತಂಡೆ ಯಜಮಾನ್ರು ಕಾಳೆಗೌಡರು ಅಂತ ಅಂದ್ಬಿಟ್ಟು. ಆ, ನಮ್ಮ ತಂದೆ ತಾಯಿ ಏನು ನಾವು ಉಡಕೋ ಮೊದ್ಲು ಜೀವನ ಅದ್ರ ಎಲ್ಲ ಸಂಪೂರ್ಣವಾಗಿ ಇವ್ರಿಗೆ ಚೆನ್ನಾಗಿ ಗೊತ್ತಿರ್ತದೆ. ಆ, ಈ ಮನೆ ಕಟ್ಟಿ ಎಷ್ಟು ವರ್ಷ ಆಗಿರ್ಬೋದು?
ತೊಂಬತ್ತು ವರ್ಷ ಆಗಲ್ಲ.
ತೊಂಬತ್ತು ವರ್ಷ. ಅವಾಗ ನಮ್ಮ ಅಪ್ಪ ಇವರು ಯಾರು ಹುಟ್ಟಿರ್ನಿಲ್ವಾ? ನಮ್ಮ ಅಪ್ಪರು ನೀವೇ ಹುಟ್ಟದ ಫಸ್ಟ್ ಈ ಮನೆ ಕಟ್ಟದ್ಮೇಲೆ?
ಸರಿ, ನಾನೇ ಎಟ್ಟಿ ಹುಟ್ಟದನು. ಇಲ್ಲ, ಈಗ ಮನೆ ಕ ಹಾಂ ಮನೆ ಕಟ್ಟಿದ್ಮೇಲೆ ನಾನೇ ಅಂತ ಹುಟ್ಟನೆ ಎಟ್ಟಿನಿ.
ಆಮೇಲೆ ಎಲ್ಲಾರ್ದು ಮದುವೆ ಮಾಡಿದ್ದು.
ಹಾಂ.
ಒಟ್ಟು ಐದ್ ಜನ ಹೆಣ್ಮಕ್ಳು, ನಾಲ್ಕು ಜನ ಗಂಡ್ಮಕ್ಳು ನಮ್ಮ ಅಯ್ಯನ್ಗೆ, ಮೂರ್ ಜನ ಇರ್ತಿರು.
ಹ್ಞೂ ಹ್ಞೂ
ಆ ಹಾಗಿಂಗೆ ಜೀವನ ಯಾವ ತರ ಇತ್ತು ಆಗ? ಊಟ ಗೀಟ ಆಮೇಲೆ ಆಗೆಲ್ಲ ಒಂದ್ ಆರ್ ತಿಂಗಳು ಆರಂಭ ಮಾಡ್ಬಿಟ್ಟು ನೇಗಲ್ ನೊಗ ಎಲ್ಲ ಆಟದ ಮೇಕ್ ಮಾಡ್ಕೊಡ್ತಿದ್ರಲ್ಲ ಅಂತ ಹೆಂಗೆ ಊಟಕ್ಕೆ ಹೆಂಗೆ ಎಲ್ಲ ವ್ಯವಸ್ಥೆ ಹೆಂಗೆ?
ಚೆನ್ನಾಗಿತ್ತು ಕಣಡ ಆಗ. ಹಂಗೆ ಮಡಗ್ಬಿಡ್ತಿದ್ದ. ಹಾಂ, ಎಲ್ಲ ರೆಡಿ ಮಾಡ್ಕೊತಿದ್ದ, ಎಲ್ಲ ಎಲ್ಲ ಬೆಳೆ ತುಂಬ್ಕೊತಿದ್ದ. ರಾಗಿ, ಹುಚ್ಚೆಳ್ಳು, ಹಾಲು, ಆಳು, ಮೂಳು, ಆರ್ಕ, ಸ್ವಾಮಿ ಎಲ್ಲ ಬೆಳೆದು ಗುಡ್ಡೆ ಹಾಕ್ತಿದ್ದವು.
ಆರ್ಕ ಸಾಮೆ ದಡಿ ಭತ್ತ.
ಹಾಂ, ಎಲ್ಲ ಸಣ್ಣ ಭತ್ತ, ದೊಡ್ಡ ಭತ್ತ, ರಾಗಿ ಎಲ್ಲ ಸ್ಟಾಕ್ ಮಾಡ್ಕೊಂಡು ಆರು ತಿಂಗಳು ಆರಾಮಾಗಿದ್ದು.
ಇದು ಈ ಮೋಟ್ರು ಆಗ್ಲೂ ಕರೆಂಟ್ ಎಲ್ಲ ಚೆನ್ನಾಗಿತ್ತಾ?
ಎಲ್ಲ ಕರೆಂಟ್ ಕರೆಂಟೇ ಇಲ್ಲ ಆಗ.
ಕರೆಂಟ್ ಇಲ್ದೆ ಹೆಂಗ್ ವ್ಯವಸಾಯ ಮಾಡ್ತಿದ್ರಿ?
ಮಳೆ
ಮಳೆನೇ ನೀವು ವ್ಯವಸಾಯಕ್ಕೆ ಆಗುವಷ್ಟು ಮಳೆನೇ ಪೂರ್ತಿ ಒಯ್ತಿ ಒಯ್ ಕೊಡ್ತಿತ್ತು.
ಹಾಂ, ಒಂದು ವರ್ಷ ಆಯ್ತಿತ್ತು, ಒಂದು ವರ್ಷ ಹೋಯ್ತಿತ್ತು. ಹಾಂ, ಹಂಗೆ ಮಳೆಗಾಲ ಆರಂಭ.
ಒಟ್ಟಲ್ಲಿ ಮಳೆಗಾಲದ ಆರಂಭ, ಎಲ್ಲಿ ವಸ್ತಿ ಭೂಮಿ ಇರ್ತದೋ ಅಲ್ಲಿ ಭತ್ತ ಬೆಳ್ಕತ್ತಿದ್ರೆ, ಬರ್ಭೂಮಿಲೆಲ್ಲ ರಾಗಿ ಬೆಳ್ಕತ್ತಿದ್ರೆ.
ಹಾಂ, ಎಲ್ಲ ರಾಗಿ
ಅದ ಅದ ಕರೆಕ್ಟ್ ಟೈಮ್ಗೆ ಮಳೆ ಒಯ್ ಕೊಡ್ತಿತ್ತು, ಆರಂಭ ಆಗೋಯ್ತಿತ್ತು.
ಆದಿತ್ತು.
ಈಗ ಮಳೆಲಿ ಏನು ಒಂದು ಬದನೆಕಾಯಿ ಗಿಡನೂ ಬೆಳೆಯಕೈಕಿಲ್ಲ.
ಏನಿಲ್ಲ.
ಹಾ, ಕರೆಂಟ್ ಇಲ್ಲ ಅಂತಂದ್ರೆ ಮುಗೀತು ಕತೆ. ಏನ್ ಕವಲಿ ನೀರವ್ರಿಗೇನೋ ಅನುಕೂಲ, ಅದು ಡ್ರೈ ಏರಿಯಾದವ್ರಿಗಂತೂ ಕಷ್ಟವೇ.
ಹ್ಞೂ
ಬಾಡ್ ಎಷ್ಟಿತ್ತು ಆಗ ನೀನ್ ಕಂಡಂಗೆ?
ಆಗ ಹಾಂ, ಕಣ್ಣಕ್ಕೆ ಫಸ್ಟು ಕಣ್ಣಗೆ ಒಂದು ಗುಡ್ಡೆ ಒಂದು ರೂಪಾಯಿ.
ಹಾ, ಒಂದ್ ಗುಡ್ಡೆ ಒಂದ್ ರೂಪಾಯಿ ಅಂದ್ರೆ ಒಂದ್ ಗುಡ್ಡೆ ಅಂದ್ರೆ ಒಂದ್ ಕೆಜಿ.
ಹ್ಞೂ ಒಂದು ಕೆ ಜಿ ಜಾಸ್ತಿ ಬರುತ್ತಲ್ಲ.
ಒಂದ್ ಕೆಜಿ ಜಾಸ್ತಿ ಬರೋದು ಗುಡ್ಡೆ ಲೆಕ್ಕನಾಗ, ಕೆಜಿ ಲೆಕ್ಕ ಅಲ್ಲ.
ಹಾಂ, ಎಂಟಾಣಿ, ನಾಲ್ಕಾಣೆ, ನಾಲ್ಕಾಣೆ ಒಂದು ರೂಪಾಯಿ.
ಎಂಟಾಣಿ ನಾಲ್ಕಾಣೆ. ಹಾ,
ಎಂಟಾಣಿ ಇತ್ತು. ಆಮೇಲೆ ಅಂಗಾಡಿ ಅಂಗಾಡಿ ಹನ್ನೆರಡಣೆ ಆಯಿತು. ಆಮೇಲೆ ಒಂದು ರೂಪಾಯಿ ಬಂತು.
ಇದು ಮೊಬೈಲ್ ಗಿಬೈಲ್ ಇದ್ವಾ?
ಏನೂ ಇಲ್ಲ.
ಇದು ಅಂಗಡಿಗಳು ನಮ್ಮೂರಲ್ಲಿ?
ಅದೆಲ್ಲ ಬೀಡಿ ಒಂದು ಅಂಗಡಿ ಮಾಡ್ಕೊಂಡ್ರು ಪಚ್ಚಿಕಳೆ
ಓ, ಇತ್ತ ಒಟ್ನಲ್ಲಿ ಬೀಡಿ ಅಂಗಡಿ, ಕಾಫಿ ಟೀ ಬೀಡಿ.
ಬೀಡಿ ಅಂಗಡಿ ಇತ್ತು. ಕಾಫಿ ಟೀ ಏನೂ ಇಲ್ಲ
ಅದೇ ಬರಿಯಕ್ ಬರ್ನಿಲ್ಲ ಅವ್ರಿಗೆ, ಬರಿಯಕ್ ಬರ್ನಿಲ್ಲ ಅಂತಂದ್ರೆ ಗೇಟ್ ಹೇಳ್ಕೊಳ್ಳೋದು, ಒಂದ್ ಕುಡ್ದವ್ರೆ ಎರಡ್ ಕುಡ್ದವ್ರೆ ಅಂತ.
ಅಷ್ಟೇ.
ಆ,
ನಾನ್ನೂರು ರೂಪಾಯಿ ಅಟ್ಟಿ ನೀವು ಕಟ್ಟಾಡ್ ಕೊಟ್ಬಿಟ್ಟು ದೊಡ್ಡ ಕಟ್ಕೊಟ್ಟದ್ದು.
ಇದು ಬೇರೆಯವ್ರಿಗೆ ಈಗ ಗುತ್ತಿಗೆ ಕೊಡ್ತಾರಲ್ಲ ಚದುರದ ಲೆಕ್ಕದಲ್ಲಿ, ಆ ತರ ಕೊಟ್ಬಿಟ್ಟು ಮನೆ ಕಟ್ಸಿರೋದು ಇದ.
ಹಾಂ, ಬರೀ ನಾನ್ನೂರು ರೂಪಾಯಿ.
ಬರೀ ನಾನ್ನೂರು ರೂಪಾಯಿ ಮನೆ
ಈ ಅಟ್ಟಿ ಜಾಗ, ಈ ಜಾವಣಿ ಎಲ್ಲ.
ಎಲ್ಲ ಸೇರಿ. ಈಗ ಒಂದ್ ಮೂಟೆ ಸಿಮೆಂಟೆ ನಾನ್ನೂರು ರೂಪಾಯಿ.
ಹಾಂ,
ಹಾ
ಅವತ್ತಿನ ಕತೆ ಹೆಂಗಿದೆ ನೋಡು.
ಹಾ
ಹ್ಞೂ ನಮ್ಮ ಅಪ್ಪನ ಇದ್ದಂತೆ ಕಾಳ ಮದುವೆ ಆದ್ಮೇಲೆ ಬೋಟ್ ಅಂತ ನಮ್ಮ ಅಪ್ಪರ ಅವಮ್ಮ ಕಾಳನ ಸೇರಿಸಿ ಕಟಾಡ್ ಕೊಟ್ಟಂತಲ್ಲ.
ಹಾ ಹಾ ಹಾ
ಆಗ ಜಮೀ ಸೈಟ್ ತಗೊಂಡು ಅಲ್ಲಿ ಮನೆಯನ್ನು ತಗೊಂಡು ನಾನ್ನೂರು ರೂಪಾಯಿ ಒಪ್ಪಂದ ಕೊಟ್ಟಂತೆ.
ಹಾ ನಾನ್ನೂರು ರೂಪಾಯಿಗೆ. ಇದು ಹಾಗೇನೋ ಟಿವಿ ಗಿವಿ ಏನು ಇಲ್ಲ?
ಏನೂ ಇಲ್ಲ.
ಹಾ, ಹಾಗೆಲ್ಲ ಈ ಏಳು ವರ್ಷದ್ದು ಆರು ವರ್ಷದ ಹುಡುಗಿರೆಲ್ಲ ಮದುವೆ ಮಾಡ್ತಿದ್ರಂತಲ್ಲ, ಹೆಂಗೆ?
ನನಗೆ ನನಗೇ ಚಿಕ್ಕ ಹುಡುಗಿ ಮದುವೆ ಹೋದ ನಾನು.
ಹಾ, ನಿಮ್ಗೂ ಆಗ ಹಂಗಿತ್ತಾ?
ಹಾಂ, ಹಂಗೆ ತೋಲು ಮದುವಾದ ಏಳು ವರ್ಷಕ್ಕೆ ನಮ್ಮ ಪ್ರಸ್ತಾವದ್ದು.
ಓಹೋ ಹೋ ಹೋ ಹೋ. ಹಾ, ಅಷ್ಟು ಚಿಕ್ಕ ಹುಡುಗಿರ್ನೇ ಮದುವೆ ಆಯ್ತಿದ್ರು.
ಏಳು ವರ್ಷಕ್ಕೆ. ಹಾಂ, ಯಾವುದಿಲ್ಲ ಕಲ, ಯಾವ ಕಾರಣ ಏನಿಲ್ಲ.
ಆಗೇನು ಕಾನೂನು ಗೀನೂನು ಏನೋ ರಚನೆ ಮಾಡಿರ್ನಿಲ್ವೇನೋ? ಯಾವ್ದೂ ಇಲ್ಲ, ಏನು ಇಲ್ಲ. ನೀವ್ ಹೆಂಗ್ ಬೇಕಂಗ್ ಬದುಕ್ಬೋದಾಗ, ದುಡ್ಡನ್ ವಹಿವಾಟು ಇಲ್ಲ ಆಗ.
ಹ್ಞೂ,
ಇಲ್ಲ ಅಂತಂದ್ರೆ ಇನ್ನೂ ಜಮೀನ್.
ದುಡ್ಡು ಅವತ್ತು ಚಿನ್ನ
ಹಾ,
ನಲವತ್ತು ಐವತ್ತು ಇರಬೇಕು.
ನಲ್ವತ್ತೈವತ್ತು,
ಇದು ಒಂದು ತೋಳ.
ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಅಂದ್ರೆ ಒಂದು ಗ್ರಾಮು.
ಹ್ಞೂ,
ಒಂದ್ ತೋಲ ಅಂದ್ರೆ ಬೇರೆಯಾ?
ಒಂದು ತೋಲ ಅಂದರೆ ಅದು ಹತ್ತು ಹನ್ನೊಂದು ಗ್ರಾಮು ಒಂದು ತೋಲ.
ಹನ್ನೊಂದು ಗ್ರಾಮ್ಗೆ ಒಂದ್ ತೋಲ,
ಹಾಂ,
ಓಯ್.
ಬರೀ ನಲ್ವತ್ತ ಐವತ್ತು ರೂಪಾಯಿ.
ನಲವತ್ತು ಐವತ್ತು.
ಅವತ್ ಅದಕ್ಕೆ ದುಡ್ಡಿಲ್ಲ.
ಅದಕ್ಕೆ ದುಡ್ಡಿಲ್ಲ.
ಅವತ್ ಹತ್ತು ರೂಪಾಯಿ ಇದ್ರೆ ಜೀವನ.
ಹತ್ತು ರೂಪಾಯಿ ಹತ್ತು ರೂಪಾಯಿ ಮಾಡಿದರೆ ಎಷ್ಟೋ ಪರವಾಗಿಲ್ಲ. ನೂರು ರೂಪಾಯಿ ಮಾಡಿದರೆ ದೊಡ್ಡ ಕುಳ ಅವತ್ತು, ದೊಡ್ಡ ಕುಳ.
ಐನೂರು ರೂಪಾಯಿ ಮಡಗಿ ಇನ್ನೂ ದೊಡ್ಡ ಕುಳ. ಗತೆಗೆ ನೋಡಿ ಆ ಜೀವನ ಎಷ್ಟು ಬರೀ ಒಂದ್ ನಲ್ವತ್ತೈವತ್ತು ವರ್ಷಕ್ಕೆ ಎಷ್ಟೆಲ್ಲ. ಹಾ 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 ಏಕೆಂತಂದ್ರೆ ಈಗ ನಾನ್ ಕಂಡಂಗೆ ನಮ್ಮೂರಲ್ಲಿ ಒಂದ್ ಮೊಬೈಲ್ ಇರ್ಲಿಲ್ಲ.
ಆಗ ಆಗಲ್ಲ. ನಿಮ್ಮಪ್ಪ ನಿಮ್ಮಯ್ಯ ಈ ಸು ನುಗ್ಗ ಸಾಬತ್ತು ಅಂತ ಎತ್ತಯಿಂದ ಇನ್ನೂರು ರೂಪಾಯಿಗೆ ಆ ಬೆಂಕಿ ಎತ್ತು ಎಲ್ಲ ನೋಡಕ್ಕೆ ಬಂದು ಬಂದ್ಬಿಟ್ರು ನಿಮ್ಮ ಮಯ್ಯ.
ಹ ಹಾ, ಇನ್ನೂರು ರೂಪಾಯಿ ಯಾರು ತಗೊಂಬಂದಿದಾರ? ನಮ್ಮ ಅಯ್ಯ. ಹಾ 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 ಹಾ
ಹಾಂ, ತಬಿಟ ಎಲ್ಲ ಬಂದ್ಬಿಟ್ರು ನೋಡೋಕ್ಕೆ. ಬೋರೆ ಎತ್ತ ಇರುತ್ತೆ ಇನ್ನೂರು ರೂಪಾಯಿಗೆ.
ಹಾ ಗತೆಗೆ. ಹಾ,
ಕೊಪ್ಪಳವರು ಮಾಡೋರು ಎಲ್ಲ ಬಂದ್ಬಿಟ್ಟು ನೋಡೋಕೆ.
ದನಿನ್ ಕ್ರೇಜ್ ಇತ್ತ ಹಂಗೆ ನಮ್ಮ ಅಯ್ಯಂಗಾಗ.
ಹಾಂ,
ಹಾ, ನಮ್ಮ ಅಯ್ಯರ ಅಪ್ಪನ್ ನೋಡಿದ ನೀನು?
ನಾನು ನಾನು ಬಂದಿಲ್ಲ.
ನೋಡಿಲ್ಲ. ನಮ್ಮ ಅಯ್ಯ ನೋಡಿರೋದೇ ಲಾಸ್ಟ್. ಹ್ಮ್ ಹ್ಮ್.